ಇಲ್ಲಿಂದ ಒಂದು ಕಾಡು ದೇವರು ಅಂತ ಇದೆ. ಅದನ್ನ ಇವಾಗ ಸುಮ್ಮ ಸುಮ್ಮನೆ ಎಕ್ಸ್ಪ್ಲೇನೇ ಮಾಡೋಕ್ಕಾಗಲ್ಲ, ಅಷ್ಟೊಂದು ಭಯಂಕರವಾಗಿ ಇದಾಗಿ. ಇದನ್ನ ನೋಡ್ತಾ ಇದ್ರೆ ನಿಮಗೆ ಕನ್ಫ್ಯೂಷನ್ ಆಗುತ್ತೆ.
ಅವಾಗ ಯಾವಾಗಲೂ ನೋಡಿದ್ದೆ ನಾನು, ಅವಾಗಲಿಂದ ಹಂಗೆ ಅನ್ಕಂಡೆ. ಅದು ಜಾರೆ ಬಂಡಿ.
ಅದೆಷ್ಟು ಜನ ಜೀವನ ಕಟ್ಕೊಂಡಿದ್ದಾರೋ ಇಲ್ಲೆಲ್ಲ ಬಂಡೆ ಒಡಾಕಿ.
ಬಂಡೆ ಲಾರಿ ಹಿಂದಗಡೆ ತೂಕ ಇರುತ್ತೆ, ಹೋಗುತ್ತೆ.
ಇದ್ಯಾವುದೋ ಒಂದು ಸ್ಟ್ರೈಟ್ ಹೋಗ್ತಿದೆ.
ಫಸ್ಟ್ ಯಾವತ್ತೋ ಒಂದು ಸತಿ ನೋಡ್ಕೊಂಡು ಬಂದಿರ್ತೀನಿ, ಮತ್ತೆ ಅದನ್ನು ಲಾಗ್ ಮಾಡಬೇಕು ಅಂತ ಹೋದಾಗ ದಾರಿಗಳೇ ಇರಲ್ಲ.
ಹಾಡು ನೋಡ ಹೋದೆ, ಕವಿತೆಯೊಡನೆ ಬಂದೆ.
ದೃಷ್ಟಿ ನನ್ನೊಬ್ಬನ ಮೇಲಿಡಿ ತಪ್ಪದು ನಿಜ ಮನರಂಜನೆ.
ಗೈಸ್, ನಾನಿವಾಗ ದೊಣೆ ಬೆಟ್ಟದು ಫುಲ್ ಆಗೆಲ್ಲ ಮುಗಿಸ್ಕೊಂಡು ಇಲ್ಲಿಂದ ಒಂದು ಕಾಡು ದೇವರು ಅಂತ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ದೊಣೆ ಬೆಟ್ಟದ ಲಾಗ್ ನೋಡಿದೆ ಯಾರು ಹೊಸ್ದಾಗಿ ಈ ಲಾಗ್ ನೋಡ್ತಾ ಇದ್ದೀರಾ, ನಾನು ಹೋಗ್ತಾ ಇರೋ ಲೊಕೇಶನ್ನು ಕೊರಟಗೆರೆ ಹತ್ರ ಇರೋ ಮುಗ್ಗೇನಹಳ್ಳಿಯಿಂದ ಕಾಡು ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ದೊಣೆ ಬೆಟ್ಟದ ಲಾಗ್ ನೋಡ್ಕೊಂಡು ಈ ಲಾಗು ಕಂಟಿನ್ಯೂಸ್ ಆಗಿ ನೋಡ್ತಾ ಇದ್ದೀರಾ ಅಂದರೆ ನಿಮಗೆ ದಾರಿ ಸಮೇತ ಗೊತ್ತಾಗುತ್ತೆ, ನಾನು ಯಾವ್ಯಾವ ದಾರೀಲಿ ಹೋಗ್ತಾ ಇದ್ದೀನಿ, ಎಲ್ಲೆಲ್ಲಿ ಹೋಗ್ತಾ ಇದ್ದೀನಿ ಅಂತ. ಸೊ ಹೊಸ್ದಾಗಿ ಇದನ್ನು ನೋಡ್ತಾ ಇದ್ರೆ ನಿಮಗೆ ಕನ್ಫ್ಯೂಷನ್ ಆಗುತ್ತೆ, ಯಾಕಂದರೆ ನಾನು ದೊಣೆ ಬೆಟ್ಟದ್ದು ಲಾಗ್ ಮುಗಿಸ್ಕೊಂಡ್ಬಂದು ಅರ್ಧ ದಾರಿಯಿಂದ ಈ ಲಾಗು ಸ್ಟಾರ್ಟ್ ಮಾಡ್ತಾ ಇರೋದು. ಸೊ ಅದಕ್ಕೆ ನಿಮಗೆ ದಾರಿ ಕನ್ಫ್ಯೂಷನ್ ಆಗುತ್ತೆ. ಸೊ ಇಲ್ಲಿಂದ ನಾನು ಇವಾಗ ಹೋಗ್ತಾ ಇರೋದು ಒಂದು ಶನಿಮಾತ್ಮ ದೇವಸ್ಥಾನಕ್ಕೆ.
ಇದೇ ಬೆಟ್ಟನೇ ಕಾಣೋದು. ಎಲ್ಲಾದ್ರೂ ಹೋಗಲ್ವ ಇದಕ್ಕೆ ಬುಕ್ಕಪಟ್ಟಣ?
ಹ್ಞೂ,
ಇದೇ ಬೆಟ್ಟನೇ ಕಾಣೋದು. ಇದೆ.
ಇವಾಗ ಯಾವ ಕಡೆ?
ಇಲ್ಲಿ ಇದೇ ಕಟ್ಟೆಗೆ ಲಲಿತಾವ್ರ ಬಟ್ಟೆ ಒಗಿತಿದ್ದಿದ್ದು, ನೀರು ಕುಡಿಯೋದು.
ಈ ಕಟ್ಟೆ?
ಅದೇ ಕಟ್ಟೆ.
ಹ್ಞೂ, ನೋಡಕ್ಕೆ ಕಟ್ಟೆ ಥರನೇ ಐತೆ, ಇನ್ನೂ ಮುಚ್ಕೊಂಡು ಹೋಗಿಲ್ಲ ಅದು. ಎಲ್ಲ ಗಿಡ ಮರ ಎಲ್ಲ ಹಾಕೋರೆ.
ಏ ಈಗ ಬರೋಕ್ಕಾಗ್ಲಿ ಕರ್ದವ್ರು ನಿನ್ನೆ.
ಮೊದಲು ನೀಲ್ಗರಿ ತೋಪ್ತಾನೆ ಇದ್ದಿದ್ದು.
ಹ್ಞೂ,
ಅವಾಗ ಯಾವಾಗಲೂ ನೋಡಿದ್ದೆ ನಾನು, ಅವಾಗಲಿಂದ ಹಂಗೆ ಅನ್ಕಂಡೆ.
ಎಲ್ಲ ತೆಗ್ದಿರೋದು.
ನಾನು ನೋಡಿದ್ದಿದ್ದು ನೀಲಗಿರಿ ತೋಪುಗಳು ಯಾವುದು ಕಾಣ್ತಾ ಇಲ್ವಲ್ಲ ಅಂತ. ಎಲ್ಲ ಕಡ್ದು ಎಸ್ದವ್ರೆ, ಇನ್ನೆಲ್ಲ ಕಾಣುತ್ತೆ.
ಗೈಸ್, ಇವಾಗ ನಾವೇನು ಹೋಗ್ತಾ ಇದ್ದೀವಿ ಶನಿಮಾತ್ಮ ದೇವಸ್ಥಾನಕ್ಕೆ. ಇದನ್ನ ಕಾಡು ದೇವರು ಅಂತ ಏನಕ್ಕೆ ಕರೀತಾರೆ ಅಂದರೆ, ಸೊ ನಾವಿವಾಗ ಏನು ಹೋಗ್ತಾ ಇದ್ದೀವಿ ಈ ಪ್ಲೇಸು ಒನ್ಸ್ ಅಪಾನ್ ಎ ಟೈಮಲ್ಲಿ ತುಂಬ ಅಂದರೆ ತುಂಬ ದೊಡ್ಡದಾಗಿರೋ ಒಂದು ಕಾಡಾಗಿ ಇತ್ತು ಇಲ್ಲಿ. ಸೊ ಈ ದೇವಸ್ಥಾನಕ್ಕೆ ಹೋದಾಗ ಇದೇ ದಾರಿಲಿ ಹೋಗ್ಬೇಕಿತ್ತು. ಸೊ ಅದಕ್ಕೆ ಈ ಕಾಡು ಇರೋದ್ರಿಂದ ಈ ಶನಿಮಾತ್ಮ ದೇವಸ್ಥಾನಕ್ಕೆ ಕಾಡು ದೇವರು ಅಂತ ಕರೀತಿದ್ರು. ಬಟ್ ಇವಾಗ ನೋಡಿದ್ರೆ ಫುಲ್ಲು ಬಟ್ಟ ಬೈಲಿದೆ, ಒಂದೇ ಒಂದು ಕಾಡು ಅನ್ನೋ ಥರ ಫೀಲ್ ಬರೋ ಥರ ಯಾವುದೇ ಒಂದು ಜಾಗ ಇಲ್ಲ ಇಲ್ಲಿ, ಆ ಥರ ಕಾಣ್ತಾನೂ ಇಲ್ಲ.
ಅದು ಜಾರೆ ಬಂಡಿ.
ಹ್ಞೂ, ಅಲ್ಲಿಂದ ಹಿಂಗೆ ಸೀದಾ ಹಿಂಗೆ ಹಿಂಗೆ.
ಇವಾಗ ಯಾವ ಕಡೆ ಹೋಗೋದು? ಹೆಂಗೆ? ಹಿಂಗ?
ಹ್ಞೂ, ರೋಡೆಲ್ಲ ಇದಾಗ್ಬಿಟ್ಟೈತೆ.
ಎಲ್ಲ ಮಳೆ ನೀರು ಬಂದು ಕುಯ್ಕೊಂಡು ಹೋಗೈತೆ.
ಇಲ್ಲಿ ಮೊದಲು ಲಾರಿ, ಬಂಡೆ ಲಾರಿ ಬರೋವು.
ಗೈಸ್, ನಾವೇನು ಇವಾಗ ಈ ರೋಡಲ್ಲಿ ಹೋಗ್ತಾ ಇದ್ದೀವಿ, ಇದು ಟ್ಯಾಕ್ಟ್ರಿ ಮತ್ತು ಲಾರಿ ಜಾಡು. ಮುಂಚೆ ಇಲ್ಲಿ ಬಂಡೆ ಎಲ್ಲ ತುಂಬ್ಕೊಂಡು ಹೋಗೋಕ್ಕೆ ಲಾರಿ ಟ್ಯಾಕ್ಟ್ರಿಗಳೆಲ್ಲ ಓಡಾಡ್ತಿದ್ವು. ಸೊ ಅವಾಗ ಮಾಡ್ಕೊಂಡಿರೋ ರೋಡ್ಗಳು ಇವೆಲ್ಲ ಮುಂದೆ ಇದ್ದಾವೆ, ಬಂಡೆ ಎಲ್ಲ ಒಡೆದಿರೋದು. ಸೊ ನಾವು ಮುಂದೆ ಹೋಗ್ತಾ ಹೋಗ್ತಾ ಆ ಬಂಡೆ ಒಡೆದಿರೋ ಜಾಗಗಳನ್ನೆಲ್ಲ ನೋಡ್ಬೋದು. ಸೊ ಅವಾಗ ಮಾಡ್ಕೊಂಡಿರೋ ರೋಡ್ಗಳು ಮುಂಚೆ ಲಾರಿ ಟ್ಯಾಕ್ಟ್ರಿಗಳು ಓಡಾಡುವಾಗ ಒಂಚೂರು ಸುಮಾರಾಗಿದ್ವು, ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡಿದ್ರು. ಇವಾಗ ಏನು ಲಾರಿ ಟ್ಯಾಕ್ಟ್ರಿಗಳು ಓಡಾಡಲ್ಲ. ಸೊ ಅದಕ್ಕೆ ತುಂಬ ಕಿತ್ಕೊಂಡು ಹೋಗವೆ ರೋಡೆಲ್ಲ ಅಷ್ಟಕ್ಕಷ್ಟೇ.
ಇದೇನಿದು ಮನೆ?
ಇಲ್ಲೇ ಇದ್ದು ಸಂಸಾರ ಮಾಡೋದು.
ನೋಡಿ, ಇದು ಕಾಣ್ತಾ ಇದೆಯಲ್ಲ ಮನೆ, ಮುಂಚೆ ಇಲ್ಲೆಲ್ಲ ಬಂಡೆ ಹೊಡೆಯುವಾಗ ಇಲ್ಲೆಲ್ಲ ಸಂಸಾರ ಕಟ್ಕೊಂಡಿದ್ರಂತೆ. ಅವಾಗ ಕಟ್ಕೊಂಡಿರೋ ಮನೆ ಇವೆಲ್ಲ. ನಮ್ಮ ತಾತವರು ಇಲ್ಲೆಲ್ಲ ಕೆಲಸ ಮಾಡೋರಂತೆ.
ಇವಾಗ ಯಾಕೆ ಹೊಡಿಕ್ ಹೋಗ್ಬೇಕು?
ಸೀದಾ ಸೀದಾ ಬೇಗ.
ನೋಡ್ರಿ, ಇಲ್ಲಿ ಎಷ್ಟೊಂದು ಬಂಡೆ ಹೊಡೆದವ್ರೆ. ಅದು ಎಷ್ಟು ಜನ ಹೊಡೆದವ್ರೋ, ಯಾವ್ಯಾವ ಊರವ್ರು ಹೊಡೆದವ್ರೋ, ಅದೆಷ್ಟು ಜನ ಜೀವನ ಕಟ್ಕೊಂಡಿದ್ದಾರೋ ಇಲ್ಲೆಲ್ಲ ಬಂಡೆ ಹೊಡಾಕಿ. ಇದ್ರ ಮೇಲೆ ಹೋಗ್ತಿದ್ರೆ ಯಾವ ಸೈಡಿಗೆ ಹೋಗ್ಲಿ ಯಾವ ಸೈಡ್ ಬಿಡಲಿ ಅಂತ ಅನ್ನಿಸ್ತಿದೆ. ಯಾಕಂದರೆ ಬಂಡೆ ಎಲ್ಲ ಹೊಡಾಕೋರಲ್ಲ. ಸೊ ಏಣುಗಳು ಸಿಗ್ತಿದೆ. ಏಣ್ ಮೇಲೆ ಫ್ರಂಟ್ ವೀಲ್ ಹೋದಾಗ ಮಿಸ್ಸಾಗಿ ಸ್ಕಿಡ್ಡಾಗಿ ಬೀಳ್ತೀವಿ ಅಂತ.
ಏ ಬರ್ತೈತೆ, ಟಾಟಾ ಬರ್ತೈತೆ,
ಹಾಂ,
ಬರ್ತೈತೆ.
ಟಾಟಾ ಎ ಸಿ ಬರೋಕ್ಕೆ ಹಿಂದಗಡೆ ಲೋಡ್ ಇರಬೇಕು, ಖಾಲಿ ಗಾಡಿ ಹೊಡ್ಯೋಕ್ಕಾಗಲ್ಲ. ಟೈರೆಲ್ಲ ಉಚ್ಕೊಂಡು ಇಲ್ಲೇ ಕೂತ್ಕೊಬಿಡ್ತೈತೆ.
ಲಾರಿ, ಬಂಡೆ ಲಾರಿ.
ಬಂಡೆ ಲಾರಿ ಹಿಂದಗಡೆ ತೂಕ ಇರುತ್ತೆ, ಹೋಗುತ್ತೆ.
ಇಲ್ಲಿ ಅಲ್ಲಿ
ಇದಾ
ಇಲ್ಲಿ ನಡಿ ಮುಂದೆ ಅಲ್ಲಿ ಐತೆ, ಅಲ್ಲಿ ಐತೆ ನೋಡಿ.
ಇಲ್ಲಿ ಯಾವುದೋ ಒಂದು ದಾರಿ ಐತೆ, ಇದ್ಯಾವುದೋ ಒಂದು ಸ್ಟ್ರೈಟ್ ಹೋಗ್ತಿದೆ. ಯಾವ್ಯಾವುದು ಯಾವ್ಯಾವ ಕಡೆ ಹೋಗ್ತಿದೆಯೋ ಒಂದು ಗೊತ್ತಿಲ್ಲ. ಸೊ ಸ್ಟ್ರೈಟ್ ಬಂದಿದ್ದಕ್ಕೆ ಈ ದಾರಿಲಿ ಹೋಗ್ತಾ ಇದ್ದೀವಿ. ಇದು ಮುಂದೆ ಯಾವ ಕಡೆ ಹೋಗ್ತಾ ಇದೆಯೋ ಗೊತ್ತಿಲ್ಲ. ಬಟ್ ನಾವು ಕಾಡು ದೇವಸ್ಥಾನಕ್ಕೆ ಹೋಗ್ಬೇಕಷ್ಟೇ, ಯಾವ ದಾರಿಲಾದ್ರೂ ಸರಿ.
ಎಲ್ಲೈತಿ ಇಲ್ಲಿ?
ಗಾಡಿ ಐತೆ.
ಅಲ್ಲಿ ಮುಂದೆ ಹೋಗ್ಬೇಕೇನೋ.
ಸರಿ, ಇಲ್ಲ.
ನಾವು ಎಲ್ಲಿಂದ ಎಲ್ಲಿಗೆ ಹೋದ್ರು, ನಾವಲ್ಲ, ನಾನು ಎಲ್ಲಿಂದ ಎಲ್ಲಿಗೆ ಹೋದ್ರು ಯಾವುದೇ Ride ಮಾಡಿದ್ರು ಫಸ್ಟು ಕನ್ಫ್ಯೂಷನ್ ಆಗೋದು ನನಗೆ ರೋಡ್ಗಳು. ಫಸ್ಟ್ ಯಾವತ್ತೋ ಒಂದು ಸತಿ ನೋಡ್ಕೊಂಡು ಬಂದಿರ್ತೀನಿ, ಮತ್ತು ಅದನ್ನು ಲಾಗ್ ಮಾಡಬೇಕು ಅಂತ ಹೋದಾಗ ದಾರಿಗಳೇ ಇರಲ್ಲ. ಹಿಂದಕ್ಕ ಹಿಂದೆ ಹೋಗ್ಬೇಕಂತೆ.
ಹೋಗೋಣ ಬರ್ರಿ. ಮುಳ್ಳುಗಳೆಲ್ಲ ಪ್ಯಾಂಟಿಗೆ ಚುಚ್ಚವೆ.
ಆದರೂ ಏನೇ ಹೇಳಿ ರೋಡ್ಗಳು ಮಾತ್ರ ಚೆನ್ನಾಗಿದ್ದಾವೆ, ಒಳ್ಳೆ ಭಯಂಕರವಾಗಿ ಒಂಥರ ಚೆನ್ನಾಗಿರುತ್ತೆ. ರೋಡ್ಗಳು ಕನ್ಫ್ಯೂಸ್ ಆದಾಗ ಸ್ವಲ್ಪ ತಲೆ ಕೆಟ್ಟುತ್ತೆ. ಆದರೂ ಈ ಥರ ರೋಡಲ್ಲಿ ಗಾಡಿ ಓಡ್ಸೋಕ್ಕೆ ಏನೋ ಒಂಥರ ಇಷ್ಟ ಆಗುತ್ತೆ ನನಗೆ. ಬಟ್ ಇದು ಮುಂಚೆ ಇರೋ ಥರ ಇದ್ದಿದ್ರೆ ಇವಾಗ ನೋಡೋಕ್ಕೆ ಎಷ್ಟೊಂದು ಚೆನ್ನಾಗಿರೋದು ಮತ್ತು ಎಷ್ಟು ಭಯ ಆಗೋದು ಅಂದರೆ ಇದ್ರಾಗ ಬರೋದಕ್ಕೆ ಅದನ್ನು ಇವಾಗ ಸುಮ್ಮ ಸುಮ್ಮನೆ ಎಕ್ಸ್ಪ್ಲೇನೇ ಮಾಡೋಕ್ಕಾಗಲ್ಲ. ಅಷ್ಟೊಂದು ಭಯಂಕರವಾಗಿ ಇರುವಂಥ ಒಂದು ವ್ಯೂ ಮತ್ತು ಒಂದು ಫೀಲ್ ಸಿಗ್ತಿತ್ತು. ಸೊ ಬಟ್ ಇವಾಗಿಲ್ಲ ಅದು. ಸದ್ಯಕ್ಕೆ ಇವಾಗ ಮತ್ತೆ Road ಕನ್ಫ್ಯೂಷನ್ ಮಾಡ್ಕೊಂಡು ಆ ಕಡೆ ಹೋಗ್ದಂಗೆ ಈ ಕಡೆ ಹೋಗ್ದಂಗೆ ಸೆಂಟ್ರಾಗಿ ನಿಂತಿದ್ದೀನಿ. ಇವಾಗ ನಮ್ಮ ತಾತ ನಡ್ಕೊಂಡು ಹೋಗಿ ಮುಂದೆ ದಾರಿ ನೋಡ್ಕೊಬರೋಕ್ಕೆ ಹೋಗ್ತವ್ರೆ, ಯಾವುದು ರೂಟು ಅಂತ ನೋಡ್ಕೊಂಡು ಹೋಗೋಣ ಬನ್ನಿ.
ಇದೇ ದಾರಿನಾ? ಇವಾಗ ನೀನು ಹೋಗ್ತಾ ಇದೆಯಲ್ಲ ದಾರಿ ಅದ್ರಾಗ ಬರಲಾ?
ಸೊ ಇದೇ ದಾರಿಲಂತೆ ಹೋಗ್ಬೇಕಾಗಿರೋದು. ಅಲ್ಲಿ ಮುಂದೆ ನಮ್ಮ ತಾತ ಹೋಗಿ ಕರೆದ್ರು, ಇವಾಗ ಹೋಗ್ತಾ ಇದ್ದೀನಿ.
ಏನು ಕನ್ಫ್ಯೂಷನ್ ಇದೆ ಗುರು, ದಾರಿಗಳೇ ಗೊತ್ತಾಗ್ತಾ ಇಲ್ಲ.
ಬರೀ ದಾರಿ ತಪ್ಪಿದ್ದೇ ಆಗೋಗುತ್ತೆ ಈ ಲಾಗ್ ಪೂರ್ತಿ. ಅಷ್ಟೊಂದು ರೂಟ್ಗಳೆಲ್ಲ ಮಿಸ್ ಮಾಡ್ಕೊಂಡು ಕನ್ಫ್ಯೂಷನ್ ಆಗ್ತಿದೆ ನಮಗೆ.
ಇದೇನಾ?
ಹ್ಞೂ
ಹಾಂ, ಹತ್ತು. ಹೆಂಗೆ
ಈ ಕಡೆ ಕೈ.
ಹಿಂಗೆ ಡೌನು ಡೌನು ಇದೋ?
ಹ್ಞೂ ಎರಡು ಒಂದೇನೇ ಇವು.
ಹಾಂ, ಎರಡು ಒಂದೇನೆ.
ನೋಡಿ, ನಾನು ಅಲ್ಲಿ ನಿಂತಿದ್ದಾಗ ನಮ್ಮ ತಾತ ಅಷ್ಟು ದೂರ ನಡ್ಕೊಂಬಂದು ದಾರಿ ಯಾವುದು ಅಂತ ಕರೆಕ್ಟಾಗಿ ಕನ್ಫರ್ಮ್ ಮಾಡ್ಕೊಂಡು ನಾವು ಬಂದರೂ ತಿರ್ಗಾ ನಮಗೆ ಕನ್ಫ್ಯೂಷನ್ ಆಗೋಕ್ಕೆ ಇವಾಗ ಒಂದಿತ್ತು. ಅವೆರಡು ಒಂದೇ ಅಂತ ಗೊತ್ತಾಗಿ ಇವಾಗ ಈ ದಾರೀಲಿ ಹೋಗ್ತಾ ಇದ್ದೀವಿ. ಮತ್ತು ದಾರೀಲಿ ಕಾರೆ ಮುಳ್ಳುಗಳು ಮತ್ತು ಚೂಪಾಗಿರೋ ಕಲ್ಲುಗಳು ಜಾಸ್ತಿ ಇದ್ದಾವೆ. ಎಲ್ಲಿ ಟೈರಿಗೆ ಚುಚ್ಚಿ ಪಂಚರ್ ಮಾಡ್ಕೊಂಡು ಇವಾಗ ಮತ್ತೆ ಪರದಾಡ್ತೀವೋ ಅಂತ ಒಂದು ಫೀಲ್ ಆಗ್ತಿದೆ. ಸದ್ಯಕ್ಕೆ ಅದು ಆಗದೇ ಇದ್ದರೆ ಸಾಕು. ಮತ್ತು ಗೈಸ್, ಇವಾಗ ಒಂದು ಸಾಂಗ್ ನೆನಪಿಗೆ ಬಂತು. ಶಂಕರಣ್ಣ ಅವ್ರದ್ದು ಸಿ ಬಿ ಐ ಶಂಕರಲ್ಲಿ ಒಂದು ಸಾಂಗ್ ಇದೆ ಗೊತ್ತಾ, ಕಾಡು ನೋಡಕ್ಕೆ ಹೋದೆ ಕವಿತೆ ನೋಡೋನೆ ಬಂದೆ ಅಂತ.
ಕಾಡು ನೋಡ ಹೋದೆ ಕವಿತೆಯೊಡನೆ ಬಂದೆ.
ಸೊ ಇವಾಗ ಆ ಸಾಂಗು ನನಗೆ ಹೆಂಗೆ ಅನ್ನಿಸ್ತಿದೆ ಅಂದರೆ, ಕಾಡು ನೋಡಕ್ಕೆ ಹೋದೆ ದಾರಿ ಕನ್ಫ್ಯೂಸ್ ಮಾಡ್ಕೊಂಡು ತಲೆ ಕೆರ್ಕೊಂಡೆ ಅನ್ನೋ ಥರ ಅನ್ನಿಸ್ತಿದೆ. ಈ ಜಾಗ ನೋಡ್ರಿ, ಫುಲ್ ನೈಸಾಗಿದೆ. ಬಂಡೆ ಮೇಲೆ Road ಇರೋದ್ರಿಂದ ಬ್ರೇಕ್ ಹೊಡೆದ್ರು ಗಾಡಿ ನಿಲ್ಲುತ್ತೋ ಇಲ್ವೋ ಗೊತ್ತಿಲ್ಲ.
ಟೂ ವೀಲರೆಲ್ಲ ಕಂಟ್ರೋಲ್ ಮಾಡ್ಬೋದು, ಬಟ್ ಫೋರ್ ವೀಲು ಇವೆಲ್ಲ ತುಂಬ ರಿಸ್ಕು. ಅದು ಹೆಂಗೆ ಬಂಡೆ ಎಲ್ಲ ತುಂಬ್ಕೊಂಡು ಇದ್ರ ಮೇಲೆ ಹೋಗ್ತಿದ್ರು ಅವ್ರಿಗೆ ಗೊತ್ತು. ಯಾಕಂದರೆ ಫುಲ್ ನೈಸ್ ಇರೋದ್ರಿಂದ ಬ್ರೇಕ್ ಹೊಡೆದಾಗ ನಿಂತ್ಕೊಳ್ಳಲ್ಲ, ಸುಮ್ಮನೆ ವೀಲ್ ಉಜ್ಕೊಂಡು ಮುಂದಕ್ಕೆ ಹೋಗ್ತಾನೆ ಇರುತ್ತೆ. ಸೊ ದೊಡ್ಡ ದೊಡ್ಡ ಗಾಡಿಗಳು ಕಂಟ್ರೋಲ್ ಮಾಡೋದು ಚೂರು ಕಷ್ಟನೇ.
ಇದು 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 ಗಾಡಿ
ಏ, ಅಲ್ಲೇನೋ ಕಾಣ್ತೈತದು ಕಡ್ಡಿ.
ಹಿಂಗೆ ಇದು ಇದು ಹ್ಞೂ
ಯಾವುದು ಇದಾ? ಆಗ ಅಲ್ಲೇನೋ ಕಾಣ್ತಿದೆ.
ಇಲ್ಲಿ ದೇವಸ್ಥಾನ ಇಲ್ಲಿ ಉಂಟು.
ಯಾವ್ದಿದು? ಹಳ್ಳ
ಹ್ಞೂ, ಅದೇ ದೇವಸ್ಥಾನದ್ದು.
ದೇವಸ್ಥಾನದ್ದು. ಹ್ಞೂ, ಕರೆಕ್ಟ್ ಇದೆ.